ಕ್ಷೇತ್ರದ ಬೆಂಗಳೂರು ಉತ್ತರ ನಗರ ಪಾಲಿಕೆಯ ವಾರ್ಡ್ ನಂಬರ್ ಒಂದು ಮತ್ತು ಎರಡರಲ್ಲಿ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಚರಂಡಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ನಾವು ಮಾಡ್ತಾಯಿದ್ದೀವಿ. ಜೊತೆಯಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಕೂಡ ಒಂದು ಜಾಗವನ್ನು ಕೂಡ ರಸ್ತೆಯಲ್ಲಿ ಫುಟ್ಪಾತಲ್ಲಿ ಏನು ಬಿಡ್ತಾಯಿದ್ರು ಅವ್ರಿಗೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಜಾಗವನ್ನೇ ಕೂಡ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ನಿರಂತರವಾಗಿ ಪೂಜೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಅನುದಾನದ ಕೊರತೆ ಅಂತೂ ಪ್ರತಿ ಸಾರಿ ಹೇಳಿದ ರೀತಿಯಲ್ಲಿ ಈಗಲೂ ಕೂಡ ಕೊರತೆ ಇದೆ. ನಾವು ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ಅನುದಾನವನ್ನು ಒಂದಷ್ಟು ಕೊಡ್ತೀವಿ ನಿಮಗೂ ಕೂಡ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇಲ್ಲಿವರೆಗೂ ಯಾವುದೇ ಅಧಿಕೃತವಾದಂಥ ಆದೇಶ ನಮಗಿನ್ನೂ ಬಂದಿಲ್ಲ. ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ ಹೇಳಿದರು. ಸೊ ಇಪ್ಪತ್ತೈದು ಕೋಟಿ ಬಂದಾದಮೇಲೆ ಮತ್ತೆ ನಾಲ್ಕು ವಾರ್ಡ್ಗಳಿಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಜನ ಹೇಳ್ತಾರೋ ಅಲ್ಲಿ ಖಂಡಿತವಾಗಿ ಕೆಲಸವನ್ನು ಮಾಡ್ತೀವಿ. ತಾವು ನೋಡಿರ್ಬೋದು, ಯಲಹಂಕದಲ್ಲಿ ಯಾವುದೇ ಮುಖ್ಯ ರಸ್ತೆಗಳು ದೊಡ್ಡ ದೊಡ್ಡ ಗುಂಡಿಗಳು ಯಾವುದೂ ಇಲ್ಲ. ಕೆಲವು ಕಡೆ ಇದೆ, ಗುಂಡಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಅದನ್ನು ಮುಚ್ಚುವಂಥ ಕೆಲಸವನ್ನು ಕೂಡ ಈಗ ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಸೊ ನನ್ನ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳು, ವಿಶೇಷವಾಗಿ ರಸ್ತೆ ಸಮಸ್ಯೆ ಭಾಳ ಚ ದೊಡ್ಡದಾಗಿರ್ತಕ್ಕಂಥದ್ದು ಮತ್ತು ಪಾರ್ಕುಗಳು, ಕೆರೆಗಳ ಮೇಂಟೆನೆನ್ಸ್ಗೆ ದುಡ್ಡನ್ನು ರಿಲೀಸ್ ಮಾಡ್ತಾಯಿಲ್ಲ. ಸೊ ಇವತ್ತು ಇಡೀ ಬೆಂಗಳೂರು ಗುಂಡಿಯುಕ್ತ ನಗರವಾಗಿದ್ದು ಅನೇಕ ಉದ್ಯಮೆದಾರರು ಕೂಡ ನಾವು ಹೊರಗಡೆ ಹೋಗ್ತೀವಿ ಅಂತ ಹೇಳ್ತಕ್ಕಂಥ ಸಂದರ್ಭ ಕೂಡ ಬಂದಿದೆ. ಮೊನ್ನೆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನ ಕಾಂಗ್ರೆಸ್ ಅವರು ಒಂದು ಹೋರಾಟ ಮಾಡಿದ್ರು, ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಿಲ್ಲ, ಯುವಕರಿಗೆ ಉದ್ಯೋಗ ಕೊಟ್ಟಿಲ್ಲ ಅಂತೇಳಿ. ಇರೋ ಉದ್ಯಮಗಳೇ ಖಾಲಿ ಮಾಡ್ಕೊಂಡು ಹೋಗೋ ಸ್ಟೇಜಿಗೆ ಇವತ್ತು ಕರ್ನಾಟಕ ಬಂದು ಮುಟ್ಟಿದೆ. ಮೊದಲು ಇರೋ ಉದ್ದಿಮೆದಾರನ ಉಳಿಸ್ಕೊಳ್ರಿ. ಇವತ್ತು ಮೇಕ್ ಇನ್ ಇಂಡಿಯಾ, ಸ್ಟಾರ್ಟಪ್ಸು ಇವೆಲ್ಲ ಕೂಡ ಮೋದಿಜಿಯವ್ರು ಬಂದಮೇಲೆ ನೋಡಿರ್ಬೋದು ನಾವು, ಅನೇಕ ಉದ್ಯಮಿಗಳು ನಮ್ಮ ಕರ್ನಾಟಕದಲ್ಲ ಇಡೀ ದೇಶದಲ್ಲಿ ಬಂದಿದೆ. ಅದರಿಂದ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅನೇಕ ಯುವಕರಿಗೂ ಕೂಡ ಅದರಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ, ಸ್ವಂತ ಉದ್ಯೋಗವನ್ನು ಕೂಡ ಮಾಡಿ ಒಂದಷ್ಟು ಜನ ಕೆಲಸವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಈ ಥರ ನರೇಂದ್ರ ಮೋದಿಯವರನ್ನು ಈಗ ಎಳೆಯೋದೇ ಅವ್ರ ದೊಡ್ಡ ಕೆಲಸ ಆಗಿದೆ. ಫಸ್ಟು ದಯವಿಟ್ಟು ಕೇವಲ ಇದು ಬೆಂಗಳೂರು ಪ್ರಾಬ್ಲಮ್ ಅಲ್ಲ, ಇಡೀ ರಾಜ್ಯದಲ್ಲಿ ರಸ್ತೆಗಳು ಎಲ್ಲ ಹಾಳಾಗೋಗಿ ಯಾರು ಉದ್ದಿಮೆದಾರರು ಹೊಸದಾಗಿ ಇಲ್ಲಿ ಯಾರು ಕೂಡ ಬರ್ತಾ ಇಲ್ಲ. ಟ್ರಾಫಿಕ್ ಸಮಸ್ಯೆ ಭಾಳ ದೊಡ್ಡದಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬರೀ ಪೇಪರ್ ಸ್ಟೇಟ್ಮೆಂಟಲ್ಲಿ ಕೊಟ್ಕೊಂಡು ನಗರ ಪ್ರದಕ್ಷಿಣೆಯನ್ನು ಮಾಡಿ ನಾವು ಒಂದೂವರೆ ಲಕ್ಷ ಕೋಟಿ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಒಂದೂವರೆ ಲಕ್ಷ ರೂಪಾಯಿ ಕೆಲಸಗಳು ಕೂಡ ಕಣ್ಣು ಕಾಣಿಸಂಗೆ ಎಲ್ಲೂ ಕೂಡ ಮಾಡ್ತಾಯಿಲ್ಲ. ಆಗಿರೋಂಥ ಕೆಲಸಗಳು ಕೂಡ ದುಡ್ಡು ರಿಲೀಸ್ ಮಾಡ್ತಾಯಿಲ್ಲ. ಯಾವುದೇ ಗುತ್ತಿಗೆದಾರರು ಕೂಡ ಮುಂದೆ ಬರೋದಕ್ಕೆ ಇನ್ನೂ ಮುಂದೆ ನೋಡೋಂಥ ಒಂದು ದೊಡ್ಡ ಪರಿಸ್ಥಿತಿ ಬಂದಿದೆ. ಸೊ ಬೆಂಗಳೂರು ಚೆನ್ನಾಗಿತ್ತು, ರಾಜಧಾನಿ ಚೆನ್ನಾಗಿತ್ತು ಅಂದರೆ ಇಡೀ ಕರ್ನಾಟಕ ಚೆನ್ನಾಗಿರ್ತದೆ. ಅತ್ಯಂತ ಹೆಚ್ಚಿನ ತೆರಿಗೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ನಾವು ಬೆಂಗಳೂರವರು. ಈಗ Greater Bengaluru of Authority G B A ಕೂಡ ಮಾಡಿ ಗೊಂದಲವನ್ನು ಮಾಡಿಟ್ಟವ್ರೆ. ಇವತ್ತು ಯಾವುದೇ ಟೆಂಡರ್ ಆಗ್ತಾಯಿಲ್ಲ. ಯಾಕಂದರೆ ಆ ಸೆಂಟ್ರಲೈಸಿಂದ ಈ ಕಡೆ ಬೇರೆ ಬೇರೆ ಮಹಾನಗರ ಪಾಲಿಕೆಗಳಿಗೆ ಅಧಿಕಾರಿಗಳನ್ನು, ಆ ಕೋಡ್ಗಳನ್ನು ವರ್ಗಾವಣೆ ಮಾಡೋಕ್ಕೆ ಇನ್ನೂ ಕೂಡ ಆಗ್ತಾಯಿಲ್ಲ. ಈ ಖಾತಾಗಳಾಗ್ತಾಯಿಲ್ಲ, ಟೆಂಡರ್ಗಳಾಗ್ತಾಯಿಲ್ಲ. ಈ ಥರ ಗೊಂದಲದ ಗೂಡಾಗಿ ಇಡೀ ಕರ್ನಾಟಕದಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಅನ್ನತಕ್ಕಂಥ ಒಂದು ಪರಿಸ್ಥಿತಿ ಮಧ್ಯದಲ್ಲೂ ಕೂಡ ಒಂದಷ್ಟು ಕಾಮಗಾರಿಗಳನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಇವತ್ತು ಕಾಮಗಾರಿ.
ಕೂಡ ಬೆಲೆ ಏರಿಕೆಯನ್ನು ಮಾಡುವಂಥ ಒಂದು ದೊಡ್ಡ ಕೆಲಸವನ್ನು ಮಾಡವ್ರೆ ಅವರು. ಭಾಳ ದೊಡ್ಡ ಸಾಧನೆ ಅಂದರೆ ಅದೇ, ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಇಂಥ ಸಂಕಷ್ಟ ಕಾಲದಲ್ಲಿ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಹಲವು ದಿನಗಳಿಂದ ಒಂದು ಒಳ್ಳೆಯ ಸುದ್ದಿಯನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಇವತ್ತು ನವರಾತ್ರಿ ಪ್ರಾರಂಭ ದಿನ. ಇವತ್ತು ನರೇಂದ್ರ ಮೋದಿಯವರು ನಾವು ಊಹಿಸೋದಕ್ಕಿಂತಲೂ ಕೂಡ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ರವರು ಮತ್ತು ಇಡೀ ಕೇಂದ್ರದ ಸಚಿವ ಸಂಪುಟಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಏನು ಜಿ ಎಸ್ ಟಿ ಭಾಳ ಜಾಸ್ತಿ ಇತ್ತು, ಇವತ್ತು ಹದಿನೆಂಟು ಪರ್ಸೆಂಟು, ಐದು ಪರ್ಸೆಂಟು, ಸೊನ್ನೆ ಪರ್ಸೆಂಟ್ಗೆ ಇಳಿಸಿರ್ತಕ್ಕಂಥದ್ದು. ಇದರಿಂದ ಅಗತ್ಯ ವಸ್ತುಗಳ ಬೆಲೆ ಗಣನೀಯವಾಗಿ ಕಡಿಮೆ ಆಗಿದ್ದು ಮಧ್ಯಮ ವರ್ಗದವರಿಗೆ ಮತ್ತು ಬಡ ಜನಗಳಿಗೆ ಭಾಳಷ್ಟು ಅನುಕೂಲ ಆಗಿರೋದ್ರಿಂದ ನಾವು ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಮತ್ತು ನಾಗರಿಕ ಬಂಧುಗಳು ನರೇಂದ್ರ ಮೋದಿಜಿಯವರಿಗೆ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರಿಗೆ ನಾವು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.